ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ಮಹಿಳಾ ಘಟಕದ ವತಿಯಿಂದ ಬೈಂದೂರು ತಾಲೂಕಿನ ಸರಕಾರಿ ಶಾಲಾ ಮಕ್ಕಳಿಗೆ ಕೊಡೆ ವಿತರಣಾ ಕಾರ್ಯಕ್ರಮ. ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ಉಡುಪಿ ಜಿಲ್ಲಾ ಮಹಿಳಾ ಘಟಕದ ವತಿಯಿಂದ ಉಡುಪಿ ಜಿಲ್ಲೆಯ ಬೈಂದೂರು ತಾಲೂಕಿನ ಗಂಗನಾಡು ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ಉಚಿತ ಕೊಡ ವಿತರಣಾ ಕಾರ್ಯಕ್ರಮ ಬುಧವಾರ ನಡೆಯಿತು. ಕಾರ್ಯಕ್ರಮವನ್ನ ಹಿರಿಯರಾದ ನಾರಾಯಣ ಮರಾಠಿ ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಶುಭ ಹಾರೈಸಿದರು. ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯ ಸಂಚಾಲಕರಾದ ಪ್ರಸನ್ನ ಶೆಟ್ಟಿ ಅವರು ತುರ್ತು ಕಾರ್ಯದ ನಿಮಿತ್ತ ಗೈರಾದುದರಿಂದ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಗೌರವಾಧ್ಯಕ್ಷರಾದ ಅನ್ಸರ್ ಅಹಮದ್ ವಹಿಸಿದ್ದರು. ಮುಖ್ಯ ಅತಿಥಿಯಾಗಿ ಬೈಂದೂರು P S I Naveen, coastal news channel ವರದಿಗಾರ ಗೋಪಾಲ್ ಕಾವ್ರಾಡಿ, ಉದಯ್ ಮರಾಠಿ, ಕರವೇ ಮಹಿಳಾ ಜಿಲ್ಲಾಧ್ಯಕ್ಷೆ ಜ್ಯೋತಿ ಶೇರಿಗಾರ್ತಿ, ಉಪಾಧ್ಯಕ್ಷರಾದ ಕಿರಣ್ ಪ್ರತಾಪ್, ದೇವಕಿ ಬಾರ್ಕೂರು ಭಾಗವಹಿಸಿದ್ದರು. ವೇದಿಕೆಯಲ್ಲಿ ಉಪಸ್ಥಿತರಿದ್ದ ಗಣ್ಯರು ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆಯ ಪದಾಧಿಕಾರಿಗಳು ವಿದ್ಯಾರ್ಥಿಗಳಿಗೆ ಕೊಡೆಯನ್ನ ವಿತರಿಸಿದ್ರು. ಇದೇ ವೇಳೆ ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕರ್ತೆ ಮೋಹಿನಿ ಹಾಗೂ ಗಣೇಶ್ ದಂಪತಿಗಳು ಕೊಡಮಾಡಿದ ಪುಸ್ತಕ, ಪೆನ್ಗಳನ್ನ ವಿದ್ಯಾರ್ಥಿಗಳಿಗೆ ನೀಡಲಾಯಿತು. ಕರವೇ ಬೈಂದೂರು ತಾಲೂಕು ಅಧ್ಯಕ್ಷ ಸತೀಶ್ ಕಂಚುಗೋಡು ಮಾತನಾಡಿ, ವಿದ್ಯಾರ್ಥಿಗಳು ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಭಾಗವಹಿಸಬೇಕು ಎಂದರು. ಮುಂದಿನ ದಿನಗಳಲ್ಲಿ ವಿದ್ಯಾರ್ಥಿಗಳಿಗೆ ಇನ್ನಷ್ಟು ಸವಲತ್ತು ನೀಡುತ್ತೇವೆ ಎಂಬ ಭರವಸೆಯನ್ನ ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಕರವೇ ಗೌರವಾಧ್ಯಕ್ಷರಾದ ಅನ್ಸರ್ ಅಹಮದ್ ಅವರು ಮಾತನಾಡಿ, ಕರವೇ ಉಡುಪಿ ಜಿಲ್ಲಾ ಮಹಿಳಾ ಘಟಕ ಆಯೋಜಿಸಿದ ಕಾರ್ಯಕ್ರಮ ಬಹಳ ಅರ್ಥಪೂರ್ಣವಾಗಿದೆ. ತಮ್ಮ ಬಾಲ್ಯದ ನೆನಪುಗಳನ್ನ ವೇದಿಕೆಯಲ್ಲಿ ಹಂಚಿಕೊಂಡರು. ಈ ಸಂದರ್ಭದಲ್ಲಿ ಕರವೇ ಜಿಲ್ಲಾ ಘಟಕದ ಪದಾಧಿಕಾರಿಗಳಾದ ಎಂಎಸ್ ಸೈಯದ್ ನಿಜಾಂ, ಸುಧೀರ್ ಪೂಜಾರಿ, ಸತೀಶ್ ಸನಿಲ್, ಅಬ್ದುಲ್ ಗಫೂರ್, ಗಣೇಶ್, ಪ್ರತಾಪ್ ಸಾಲಿಯನ್, ಖಾಲಿದ್, ದಾಮೋದರ್ ಮೊಗವೀರ, ಆಸಿಫ್, ಅಬ್ದುಲ್ ಖಾದರ್, ಡಾಕ್ಟರ್ ಶಶಿಕಲಾ, ಮೋಹಿನಿ, ಆಶಾ, ಚಂದ್ರಕಲಾ, ಪವಿತ್ರ ಶೆಟ್ಟಿ, ಮುಕ್ತ ಹಾಗೂ ಜಿಲ್ಲಾ ಹಾಗೂ ತಾಲೂಕು ಘಟಕದ ಕರ್ನಾಟಕ ರಕ್ಷಣಾ ವೇದಿಕೆಯ ಪದಾಧಿಕಾರಿಗಳು, ಶಿಕ್ಷಕ ವೃಂದದವರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಕರವೇ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅನುಷಾ ಆಚಾರ್ಪಳ್ಳಿ ಪ್ರಾಸ್ತಾವಿಕ ಮಾತುಗಳನ್ನಾಡಿದ್ರು. ಮುಖ್ಯೋಪಾಧ್ಯಾಯರಾದ ಪ್ರಭಾಕರ್ ಬಿಲ್ಲವ ಸ್ವಾಗತಿಸಿ ಕಾರ್ಯಕ್ರಮ ನಿರೂಪಿಸಿ ವಂದಿಸಿದ್ರು.
ಶರಣು ಪಾರ್ವತಿ ತನಯನೆ ನಿನಗೆ ವಂದನೆ. ಶರಣು ಶರಣು ಹೇ ಗಣಪನೆ ಶರಣು ಬೆನಕನೆ. ಶರಣು ಪಾರ್ವತಿ ತನಯನೆ ನಿನಗೆ ವಂದನೆ.
ಶಾಲೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ನಾರ್ತ್ ಶಾಲೆಯಲ್ಲೇ ಈ ಕಲಿಯುತ್ತಿರುವಂತಹ ಮಕ್ಕಳಿಗೆ ಕೊಡೆಯನ್ನು ವಿತರಿಸಿ, ನಂತರ ಇಂದು ಬೆಳಿಗ್ಗೆ ಬ್ರಹ್ಮಾವರ ತಾಲೂಕಿನ ಹಾವಂಜೆ ಸರ್ಕಾರಿ ಮಕ್ಕಳಿಗೆ, ಶಾಲಾ ಮಕ್ಕಳಿಗೆ ಕೊಡೆಯನ್ನು ವಿತರಿಸಿ, ಈಗ ಈ ಇವತ್ತು ಬೈಂದೂರು ಆ, ಗಂಗನಾಡು ಶಾಲೆಯ ಆ, ನಿಮ್ಮ ಶಾಲೆಗೆ ಬಂದಿದ್ದೇವೆ. ಇನ್ನು ನಾಲ್ಕು ತಾಲೂಕುಗಳು ಬಾಕಿ ಇದೆ. ಬ- ಬಹುಶಃ ಅದು ಶನಿವಾರದೊಳಗೆ ಆ, ಎಲ್ಲವೂ ಕಾರ್ಯಕ್ರಮ ಮುಗೀತದೆ.
ಶಾಲೆಗೆ ಇವತ್ತು ನನ್ನ ಬಾಲ್ಯ ನೆನಪಿಗೆ ಬಂತು. ನಾವೆಲ್ಲ ಕಡೆ ಮೂರು ಎರಡು ಕಡೆ ಮಾಡಿದಂತಹ ಪ್ರಾರ್ಥನೆ ಭಾರತೀಯ ಭಾರತ ಜನನಿಯ ತನುಜಾತೆ ಪ್ರಾರ್ಥನೆ. ಇವತ್ತು ಇಲ್ಲಿ ಆ ಗಣಪತಿಯ ಒಂದು ಭಜನೆ ಇತ್ತು. ನಾವು ಸಣ್ಣದಿರುವಾಗ ಶಾಲೆಯಲ್ಲಿ ನಮ್ಮ ಫೇವರಿಟ್ ಭಜನೆ ಅಂದ್ರೆ ಗಜಮುಖನೇ ಗಣಪತಿಯ ನಿನಗೆ ವಂದನೆ ಒಂದು, ಎರಡನೇದು ಎಂತ ಚಂದ ಅಂತ ಚಂದ ಶಾರದಮ್ಮ ಅಂತೇಳಿ ನೀವು ನಾವು ಎಲ್ಲರೂ ಇದ್ದೀವಿ ಇಲ್ಲಿ, ಎಲ್ರಿಗೂ ಆ ಭಜನೆ ಕೇಳ್ಕೊಂಡು ಭಜನೆ ಹೇಳ್ಕೊಂಡು ದೊಡ್ಡದಾದವರು. ಇವತ್ತಿನ ಪರಿಸ್ಥಿತಿಗಳು ಸರಿ ಇಲ್ಲ, ಅದು ಬಿಡಿ, ಅದನ್ನ ಅದನ್ನ ಸೈಡಿಗಿಡುವ ಕಾಲ.
ವೇದಿಕೆಯ ಬೈಂದೂರು ತಾಲೂಕಿನ ಅಧ್ಯಕ್ಷನಾಗಿದ್ದೇನೆ. ಇವತ್ತಿನ ದಿನ ಇಲ್ಲೊಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಿಕ್ಕೆ ಮುಖ್ಯ ಅತಿ ಮುಖ್ಯ ಕಾರಣ ಯಾರಂದ್ರೆ ನಮ್ಮ ಉದಯ್ ಮರಾಠಿ ಅವರು. ಅವರಿಗೆ ತಾವೆಲ್ಲರೂ ಮೊದಲನೇದಾಗಿ ಧನ್ಯವಾದಗಳನ್ನು ತಿಳಿಸಬೇಕಾಗ್ತದೆ. ಇನ್ನೊಂದು, ಇಂತಹ ಶಾಲೆಗಳನ್ನ ಹುಡುಕಿಕೊಂಡು ಇಲ್ಲಿಗೆ ಬಂದು ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರವೀಣ್ ಶೆಟ್ಟಿ ಬಣ ಅಂದ್ರೆ ನಮ್ಮ ಬಣ, ಇಂತಹ ಶಾಲೆಯನ್ನ ಹುಡುಕಿಕೊಂಡು ಇಲ್ಲಿಗೆ ಬಂದು ಈ ರೀತಿಯ ಕೊಡೆ ವಿತರಣೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅಂದ್ರೆ ದಯವಿಟ್ಟು ತಮ್ಮೆಲ್ಲರ ಕಡೆಯಿಂದ ಚಪ್ಪಾಳೆ ಖಂಡಿತ ಬರಲೇಬೇಕು. ಯಾಕೆ ಚಪ್ಪಾಳೆ ಕೊಡಬೇಕು ಅಂದ್ರೆ ಇಂತಹ ಶಾಲೆಗಳು ನೋಡ್ಲಿಕ್ಕೆ ತುಂಬಾ ಸಿಗುತ್ತೆ, ಬಟ್ ಇಂತಹ ಶಾಲೆಗಳನ್ನ ಗುರುತಿಸಿಕೊಂಡು ಇಂಥ ಶಾಲೆಗಳಲ್ಲಿ ಒಂದೊಂದು ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಬರ್ತಾರೆ ಅಂತವರಿಗೆ ಚಪ್ಪಾಳೆ ಯಾಕೆ ಕೊಡ್ಬೇಕು ಅಂದ್ರೆ ಇಂತಹ ಶಾಲೆಗಳ ಅಭಿವೃದ್ಧಿಯ ಮೊದಲನೇ ಮೆಟ್ಟಿಲು ಅದೇ.
ಸಭಾ ಕಾರ್ಯಕ್ರಮದ ಮುಖಾಂತರ ಉಡುಪಿ ಜಿಲ್ಲೆಯಲ್ಲಿ ಕೊಡೆ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಜಿಲ್ಲೆಯ ಏಳು ತಾಲೂಕುಗಳಿಗೆ ಕೊಡೆ ವಿತರಿಸುವ ಕಾರ್ಯಕ್ರಮಕ್ಕೆ ಇವು ಇಂದು ಬೈಂದೂರು ತಾಲೂಕಿನಲ್ಲಿ ಚಾಲನೆ ನೀಡುವ ಮೂಲ ಮೂಲಕ ಜಿಲ್ಲೆಯಲ್ಲಿ ಹೋರಾಟದ ಜೊತೆಗೆ ಸರ್ಕಾರಿ ಶಾಲಾ ಮಕ್ಕಳನ್ನ ಪ್ರೋತ್ಸಾಹಿಸಿ ಕನ್ನಡ ಶಾಲೆಗಳಿಗೆ ಬೆಂಬಲವಾಗಿ ನಿಲ್ಲುವ ಸೌಭಾಗ್ಯ ನಮ್ಮದಾಗಿದೆ. ಧನ್ಯವಾದಗಳು.
ಬರ್ತಾರೆ. ಅವರು ಬಂದು ನಮ್ಮ ಶಾಲೆ ವಿದ್ಯಾರ್ಥಿಗಳಿಗೆ ಕೊಡೆಗಳ ಕೊಡೆಯನ್ನು ವಿತರಣೆ ಮಾಡಲಿಕ್ಕಿದ್ದಾರೆ, ಜೊತೆಯಲ್ಲಿ ವನಮಹೋತ್ಸವವನ್ನು ಆಚರಣೆ ಮಾಡಲಿಕ್ಕಿದ್ದಾರೆ. ಸೊ ಸ್ವಲ್ಪ ಹೊತ್ತು ಟೈಮ್ ಮಾಡ್ಕೊಂಡು ಇರಬೇಕಂತ ಹೇಳಿದರು. ನಾನು ಸಮಯ ಆಯಿತು, ಆದರೂ ಅಡ್ಡಿಲ್ಲ ಅಂದ್ಕೊಂಡು ನಾಲ್ಕೂವರೆವರೆಗೂ ವೇಟ್ ಮಾಡಿದ್ರು. ಸ್ವಲ್ಪ ಹೆಚ್ಚು ಕಡಿಮೆ ಆಯಿತು. ಅವರೆಲ್ಲರೂ ಬಂದರು, ತುಂಬ ಜನ ಬಂದಿದ್ದಾರೆ. ಕರ್ನಾಟಕ ರಕ್ಷಣಾ ವೇದಿಕೆ ಉಡುಪಿ ಜಿಲ್ಲೆಯ ಪ್ರವೀಣ್ ಶೆಟ್ಟಿ ಬಳಗದ ಎಲ್ಲ ತಂಡದವರು, ಜೊತೆಯಲ್ಲಿ ಉಡುಪಿ ಜಿಲ್ಲೆಯ ಅಂಬೇಡ್ಕರ್ ಸೇನಾ ಇದರ ಅಧ್ಯಕ್ಷರು ಹಾಗೂ ಇದೀಗ ಬೈಂದೂರು ತಾಲೂಕು ಘಟಕದ ರಕ್ಷಣಾ ವೇದಿಕೆ ರಕ್ಷಣಾ ವೇದಿಕೆ ಅಧ್ಯಕ್ಷರಾಗಿರುವಂಥ ಸತೀಶ್ ಸತೀಶ್ ಕಂಚಗೋಡ್ ಕೂಡ ಅವರು ಬಹಳ ಹುಮ್ಮಸ್ಸಿನಿಂದ ಬಹಳ ಒಂಥರ ಸ್ಪಿರಿಟ್ ಅಂತ ಹೇಳ್ಬೋದು. ಅವರು ಕೂಡ ಶಾಲೆಗೆ ಬಂದು ನಮ್ಮ ಶಾಲೆಗೆ ಮಕ್ಕಳೆಲ್ಲ ನೋಡಿದ್ರು, ತುಂಬ ಖುಷಿಯಾಯಿತು ಅವರಿಗೆ, ಬಹಳ ಖುಷಿಯಾಯಿತು. ಈ ಒಂದು ಅದನ್ನು ಮಾತನ್ನು ಉಳಿಸ್ಕೊಂಡಿದ್ದಾರೆ. ಅವರೆಲ್ಲರೂ ಇವತ್ತು ಬಂದಿದ್ದಾರೆ. ಅವರಿಗೆ ಪ್ರಪ್ರಥಮವಾಗಿ ನಮ್ಮ ಶಾಲಾ ಪರವಾಗಿ ಹೃತ್ಪೂರ್ವಕ ಧನ್ಯವಾದ ಸ್ವಾಗತವನ್ನು ಬಯಸ್ತೇನೆ.
ನಾವು ಮಳೆಯಲ್ಲಿ ಒಂದು ಕೊಪ್ಪೆ, ಅವಾಗ ಈ ಪ್ಲಾಸ್ಟಿಕ್ ಕೊಪ್ಪೆ, ಅದು ಒಂದ್ ಕಡೆ ತೂತು ಬಿದ್ದಿರ್ತಿತ್ತು, ಒಂದ್ ಕಡೆ ನೀರು ಬರ್ತಾ ಇರ್ತಿತ್ತು. ಅದನ್ನ ಹಾಕೊಂಡು ಶಾಲೆಗೆ ಬರ್ತಾ ಇದ್ವಿ. ಈ ಈ- ಈ ಒಂದು ಪರಿಸರದಲ್ಲಿ ಮಕ್ಕಳಿಗೆ ಇದರ ಅವಶ್ಯಕತೆ ಇತ್ತು. ಅದನ್ನ ಈ ಒಂದು ಕಾರ್ಯಕ್ರಮ ಮುಖಾಂತರ ಕೊಟ್ಟಿದ್ದೀರಿ. ಇನ್ನೂ ನಿಮ್ಮ ದೇವರು ಅತಿ ಹೆಚ್ಚಿನ ಈ ರೀತಿ ಬಡ ಮಕ್ಕಳಿಗೆ, ಹಳ್ಳಿಗಳಿಗೆ ಒಂದು ಒಂದು ಹಳ್ಳಿಗಳನ್ನ ಮುಂತರುವ ಒಂದು ಪ್ರಯತ್ನದಲ್ಲಿ ತಾವು ಅತ್ಯಂತ ಯಶಸ್ವಿಯಾಗಲಿ. ತಮ್ಮ ದೇವರು ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ ಅಂತೇಳಿ ಹಾರೈಸಿ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ.